ಅಕ್ಕನ ಮಗಳು ಮಾವನ ಮನೆಗೆ ಬಂದಾಗ. ವಸಂತಕಾಲದ ತಿಂಗಳು. ಗಿರಿಜಾಪುರದಲ್ಲಿ ಎಲ್ಲೆಡೆ ಹೂವಿನ ಗಿಡಗಳು ಅರಳಿ ಗಾಳಿಯಲ್ಲಿ ಸುಗಂಧ ಹರಡಿತ್ತು. ಶಾಂತಮ್ಮನ ಮನೆಯ ಮುಂಗಾಲಿಯಲ್ಲಿ ಕುಂಕುಮದ ಗಿಡ ಹೊಸ ಹೂವುಗಳಿಂದ ಕಂಗೊಳಿಸುತ್ತಿತ್ತು. ಶಾಂತಮ್ಮ ತನ್ನ 9 ಜನ ಸಂಬಂಧಿಕರಿಗೆ ಊಟದ ಆಮಂತ್ರಣ ಕಳುಹಿಸಿದ್ದಳು. ಆದರೆ ಈ ಬಾರಿ ಆಮಂತ್ರಣದ ಹಿಂದಿನ ಕಾರಣ ವಿಶೇಷವಾಗಿತ್ತು. ಶಾಂತಮ್ಮನ ಅಕ್ಕನ ಮಗಳಾದ ಸೌಮ್ಯ ತನ್ನ ಗಂಡನ ಜೊತೆಗೆ ಮೊದಲ ಬಾರಿಗೆ ಮಾವನ ಮನೆಗೆ ಬಂದಿದ್ದಳು. ಸೌಮ್ಯ ಶಾಂತಮ್ಮನ ಅಕ್ಕ ಲಕ್ಷ್ಮೀದೇವಿಯ ಮಗಳು. ಬೆಂಗಳೂರಿನ ದೊಡ್ಡ ಕಂಪನಿಯೊಂದರಲ್ಲಿ ಎಂಜಿನಿಯರ್ ಆಗಿ ಕೆಲಸ ಮಾಡುತ್ತಿದ್ದವಳು. ಆಕೆಯ ಗಂಡ ರಾಘವ ಒಬ್ಬ ಸಾಫ್ಟ್ವೇರ್ ಡೆವಲಪರ್. ಇವರಿಬ್ಬರ ಮದುವೆ ಆಗಿ ಒಂದು ವರ್ಷವಷ್ಟೇ ಆಗಿತ್ತು. ಸೌಮ್ಯ ಬಾಲ್ಯದಿಂದಲೂ ಶಾಂತಮ್ಮನ ಮನೆಗೆ ಬರುತ್ತಿದ್ದಳು. ಆದರೆ ಈ ಬಾರಿ ಒಬ್ಬಳೇ ಬಂದಿರಲಿಲ್ಲ. ತನ್ನ ಜೀವನದ ಹೊಸ ಅಧ್ಯಾಯದೊಂದಿಗೆ ತನ್ನ ಗಂಡನ ಜೊತೆಗೆ ಮಾವನ ಮನೆಗೆ ಕಾಲಿಡುವುದು ಆಕೆಗೆ ವಿಶೇಷವೆನಿಸಿತು. ಶಾಂತಮ್ಮನ ಮನೆಯಲ್ಲಿ ತಯಾರಿಗಳು ಜೋರಾಗಿತ್ತು. ರವಿಕೆಯ ಗುಂಡಿಗಳಿಗೆ ದಾರ ಹಾಕುತ್ತಿದ್ದ ಶಾಂತಮ್ಮ ಮನಸ್ಸಿನಲ್ಲಿ ಸೌಮ್ಯ ಬಾಲ್ಯದ ಕತೆಗಳನ್ನು ಚಿಂತಿಸುತ್ತಿದ್ದಳು. ನನ್ನ ಸೌಮ್ಯ ಚಿಕ್ಕವಳಾಗಿದ್ದಾಗ ಈ ಮನೆಯ ಅಂಗಳದಲ್ಲಿ ಓಡಾಡುತ್ತಿದ್ದಳು. ಈಗ ಗಂಡನ ಜೊತೆಗೆ ಬಂದಿದ್ದಾಳೆ. ಕಾಲ ಎಷ್ಟು ಬೇಗ ಬದಲಾಗುತ್ತದೆ ಎಂದು ಆಕೆ ತನ್ನ ಮಗ ರಮೇಶನ ಜೊತೆ ಮಾತನಾಡುತ್ತಿದ್ದಳು. ರಮೇಶ ಸೌಮ್ಯನ ತಮ್ಮನಂತೆ. ಚಿಕ್ಕವನಿದ್ದಾಗ ಸೌಮ್ಯ ಜೊತೆಗೆ ಜಗಳವಾಡುತ್ತಿದ್ದವನೇ ಈಗ ಆಕೆಯನ್ನು ಸ್ವಾಗತಿಸಲು ತುದಿಗಾಲಲ್ಲಿ ನಿಂತಿದ್ದ. ಸೌಮ್ಯ ಮತ್ತು ರಾಘವ ಬಂದಾಗ ಶಾಂತಮ್ಮನ ಮನೆಯ ಅಂಗಳದಲ್ಲಿ ಸಂಭ್ರಮ. ಆರತಿ ಬೆಳಗಿ ಕುಂಕುಮ ಅಕ್ಷತೆಯಿಂದ ಸೌಮ್ಯು ರಾಘವರನ್ನು ಸ್ವಾಗತಿಸಿದರು. ಸೌಮ್ಯ ತನ್ನ ಕೈಯಲ್ಲಿ ತಂದಿದ್ದ ಮಿಠಾಯಿಯ ಡಬ್ಬಿಯನ್ನು ಶಾಂತಮ್ಮನಿಗೆ ಕೊಟ್ಟಳು. ಅತ್ತೆ, ಇದು ನಿಮಗಾಗಿ. ರಾಘವನಿಗೆ ತಿನ್ನಲು ತುಂಬಾ ಇಷ್ಟವಂತೆ ಎಂದು ಮುಗುಳುನಗೆಯಿಂದ ಹೇಳಿದಳು. ಶಾಂತಮ್ಮನಿಗೆ ಸೌಮ್ಯನ ಈ ಸಣ್ಣ ಕಾಳಜಿಯೇ ದೊಡ್ಡದಾಗಿ ಕಂಡಿತು. ಮಧ್ಯಾಹ್ನದ ಊಟಕ್ಕೆ ಶಾಂತಮ್ಮ ತನ್ನ ಕೈಯಿಂದ ಸೌಮ್ಯಗೆ ಇಷ್ಟವಾದ ಕಾಯಿರಸ, ಚಿತ್ರಾನ್ನ, ಹೋಳಿಗೆಯನ್ನು ತಯಾರಿಸಿದ್ದಳು. ಊಟದ ಸಂದರ್ಭದಲ್ಲಿ ಎಲ್ಲರೂ ಒಟ್ಟಿಗೆ ಕುಳಿತು ಹಳೆಯ ದಿನಗಳನ್ನು ನೆನಪಿಸಿಕೊಂಡರು. ರಾಘವ ಗಿರಿಜಾಪುರದ ಶಾಂತಿಯನ್ನು ಕಂಡು ಆಶ್ಚರ್ಯಗೊಂಡ. ಬೆಂಗಳೂರಿನ ಒಡದಾಟದ ಜೀವನದಿಂದ ದೂರವಾಗಿ ಇಲ್ಲಿ ಎಷ್ಟು ಶಾಂತಿ ಎಂದು ರಾಘವ ಹೇಳಿದಾಗ ಶಾಂತಮ್ಮ ನಕ್ಕು, ಹೌದು, ಆದರೆ ಸೌಮ್ಯ ಚಿಕ್ಕವಳಾಗಿದ್ದಾಗ ಈ ಶಾಂತಿಯನ್ನೆಲ್ಲ ಕೆಡಿಸುತ್ತಿದ್ದಳು ಎಂದು ತಮಾಷೆಯಾಗಿ ಹೇಳಿದಳು. ಎಲ್ಲರೂ ನಗುವಿನಿಂದ ಕೂಡಿದರು. ಸಂಜೆಯಾಗುತ್ತಿದ್ದಂತೆ ಸೌಮ್ಯ ತನ್ನ ಅಕ್ಕನ ಮನೆಯ ಬಾಲ್ಯದ ನೆನಪುಗಳನ್ನು ರಾಘವನಿಗೆ ತೋರಿಸಿದಳು. ಈ ಮರದ ಕೆಳಗೆ ನಾನು ರಮೇಶನ ಜೊತೆಗೆ ಕುರಿಗಳನ್ನು ಓಡಿಸುತ್ತಿದ್ದೆ ಎಂದು ಆಕೆ ಒಂದು ಹಳೆಯ ಓಕ್ಮರವನ್ನು ತೋರಿಸಿದಳು. ರಾಘವ ಆಕೆಯ ಕಣ್ಣುಗಳಲ್ಲಿ ಬಾಲ್ಯದ ಕುತೂಹಲವನ್ನು ಕಂಡು ಮನಸ್ಸಿನಲ್ಲಿ ಮೆಚ್ಚಿದ.
ರಾತ್ರಿಯಾಗುವಷ್ಟರಲ್ಲಿ ಶಾಂತಮ್ಮನ ಮನೆಯಲ್ಲಿ ಒಂದು ಸಣ್ಣ ಸಂಗೀತ ಕಾರ್ಯಕ್ರಮ ಏರ್ಪಾಡಾಗಿತ್ತು. ರಮೇಶ ತನ್ನ ಹಳೆಯ ಗಿಟಾರ್ ತೆಗೆದುಕೊಂಡು ಸೌಮ್ಯ ಜೊತೆಗೆ ಹಾಡಿದ. ರಾಘವ ಕೂಡ ಒಂದು ಹಾಡಿಗೆ ಕಿವಿಯಾಯಿತು. ಶಾಂತಮ್ಮ ತನ್ನ ಅಕ್ಕನ ಮಗಳು ಈಗ ಒಬ್ಬ ಜವಾಬ್ದಾರಿಯುತ ಹೆಣ್ಣಾಗಿ ತನ್ನ ಜೀವನದಲ್ಲಿ ಸಂತೋಷವಾಗಿರುವುದನ್ನು ಕಂಡು ತೃಪ್ತಿಯಿಂದ ಮುಗುಳುನಕ್ಕಳು. ಮರುದಿನ ಬೆಳಿಗ್ಗೆ ಸೌಮ್ಯ ಮತ್ತು ರಾಘವ ಬೆಂಗಳೂರಿಗೆ ಹಿಂತಿರುಗುವ ಮೊದಲು ಶಾಂತಮ್ಮ ಆಕೆಗೆ ಒಂದು ಕೈಯಿಂದ ನೇಯ್ದ ಶಾಲು ಕೊಟ್ಟಳು. "ಇದನ್ನು ಇಟ್ಟುಕೋ ಸೌಮ್ಯ, ಯಾವಾಗಲೂ ನಮ್ಮ ಮನೆಯ ನೆನಪು ಇರಲಿ" ಎಂದು ಭಾವುಕವಾಗಿ ಹೇಳಿದಳು. ಸೌಮ್ಯ ಶಾಂತಮ್ಮನನ್ನು ತಬ್ಬಿಕೊಂಡು, "ಅತ್ತೆ, ನಾನು ಯಾವಾಗಲೂ ಈ ಮನೆಗೆ ಬರುತ್ತೇನೆ. ಇದು ನನ್ನ ಎರಡನೇ ಮನೆ" ಎಂದಳು. ಅವರ ಕಾರು ಗಿರಿಜಾಪುರದ ಧೂಳಿನ ರಸ್ತೆಯಲ್ಲಿ ದೂರವಾಗುವವರೆಗೂ ಶಾಂತಮ್ಮ ಮತ್ತು ರಮೇಶ್ ಅಂಗಳದಲ್ಲಿ ನಿಂತು ಕೈಬೀಸಿದರು. ಮನೆಯ ಶಾಂತಿಯೊಂದಿಗೆ ಸೌಮ್ಯನ ನಗುವಿನ ನೆನಪು ಶಾಂತಮ್ಮನ ಹೃದಯದಲ್ಲಿ ಉಳಿಯಿತು.